ಕುಂದಾಪುರದ ಬೆನಕ ಇವೆಂಟ್ಸ್ ವತಿಯಿಂದ ಪುತ್ತೂರಿನ ಅರುಣಾ ಕಲಾಮಂದಿರದಲ್ಲಿ ಅಕ್ಟೋಬರ್ 31ರಿಂದ ನವೆಂಬರ್ 3ರ ತನಕ ಬೃಹತ್ ಆಹಾರ ಮೇಳ ಹಾಗೂ ಸ್ವದೇಶಿ ಮೇಳ ನಡೆಯಲಿದ್ದು ಎಂದು ರಾಜೇಶ್ ಶೆಟ್ಟಿ ಕುಂದಾಪುರ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸ್ವದೇಶಿ ಉತ್ಪನ್ನಗಳತ್ತ ಜನರನ್ನ ಎಳೆಯುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಸಾಗರ, ಕುಮಟಾ, ಅಂಕೋಲ, ಭಟ್ಕಳಗಳಲ್ಲಿ ಈಗಾಗಲೇ ಈ ಕಾರ್ಯಕ್ರಮ ಕೂಡ ನಡೆಸಲಾಗಿದೆ. ಇದೀಗ ಪುತ್ತೂರಿನಲ್ಲಿ ಸ್ವದೇಶಿ ಮೇಳವನ್ನ ನಡೆಸುತ್ತಿದ್ದೇವೆ. ಇದರ ಜೊತೆಗೆ ಆಕರ್ಷಣೀಯಾಗಿ ಆಹಾರ ಮೇಳವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಸುಮಾರು 70 ಸ್ಟಾಲ್ಗಳು ಇದರಲ್ಲಿ ಭಾಗಿಯಾಗಲಿದೆ. ನೈಸರ್ಗಿಕ ಸೌಂದರ್ಯವರ್ಧಕ ಖಾದಿ ಉತ್ಪನ್ನ, ದೇಶೀಯ ಆಹಾರ, ನಿತ್ಯ ಬಳಕೆಯ ವಸ್ತುಗಳು, ಸಾವಯವ ಉತ್ಪನ್ನಗಳು, ಸಿರಿಧಾನ್ಯಗಳು, ಆಯುರ್ವೇದ ಉತ್ಪನ್ನಗಳು, ಫ್ಯಾನ್ಸಿ ಸೀರೆಗಳು, ಗೃಹ ಅಲಂಕಾರಿಕ ವಸ್ತುಗಳು, ರೆಡಿಮೇಡ್ ಡ್ರೆಸ್ಗಳು, ಚನ್ನಪಟ್ಟಣದ ಗೊಂಬೆಗಳು, ಇಳಕಲ್ ಸೀರೆಗಳು, 1 ಗ್ರಾಂ ಗೋಲ್ಡ್ ಜ್ಯುವೆಲರಿಗಳು, ಮಕ್ಕಳ ಉಡುಪುಗಳು, ಹಪ್ಪಳ, ಸೆಂಡಿಗೆ, ಉಪ್ಪಿನಕಾಯಿ, ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ಸ್, ಹೋಮ್ಮೇಡ್ ಉಪ್ಪಿನಕಾಯಿ, ಉತ್ತರ ಮತ್ತು ದಕ್ಷಿಣ ಭಾರತದ ಆಹಾರಗಳು ಸೇರಿದಂತೆ ಹಲವು ವಿಭಿನ್ನ ಬಗೆಯ ಮಳಿಗೆಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದೆ. ಇದರೊಂದಿಗೆ ವಿಶೇಷವಾಗಿ ಮಾವು, ಹಲಸು, ಹೂವಿನ ಗಿಡಗಳು, ತರಕಾರಿ ಬೀಜದ ಮಳಿಗೆ ಕೂಡ ಇದೆ. ಇನ್ನು ಹಳೆಯ ಜರಿ ಸೀರೆಗಳನ್ನ ಮಾರಾಟ ಮಾಡುವ ಅವಕಾಶ ಕೂಡ ಜನರಿಗೆ ಒದಗಿಸಲಾಗ್ತದೆ. ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯ ತನಕ ಈ ಮೇಳ ನಡೆಯಲಿಕ್ಕಿದೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮ ಸಂಯೋಜಕರಾದ ಭಾಸ್ಕರ್ ಪೂಜಾರಿ ಹಾಗೂ ಪ್ರಶಾಂತ್ ದೇವಾಡಿಗ ಉಪಸ್ಥಿತರಿದ್ದರು.
ಯಾವುದೋ ಆನ್ಲೈನ್ ಅಲ್ಲೋ ಅಥವಾ ಸೂಪರ್ ಮಾರ್ಕೆಟ್, ಡಿಮಾರ್ಟ್ ಇದೆಲ್ಲ ನಮ್ಗೆ ವೇದಿಕೆ ಸಿಗುದಿಲ್ಲ ಅವರಿಗೆ. ಈ ತರ ನಾವು ಮೇಳ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮೇಳದಲ್ಲಿ ಇವರು ಕೂಡ RK pickles ಅಂತೇಳಿ ಒಂದು ಭಾಸ್ಕರ್ ಪೂಜಾರಿ ಅಂತ ಇವರು ಅದ್ರದ್ದು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ನಾನು ಕೂಡ ಸದ್ಗುರು ಆಯುರ್ವೇದ ಸೋಪ್. ಹಾಗೆ ತುಂಬಾ ಜನಿಗೆ ಒಂದು ಅವಕಾಶವನ್ನ ನೀಡ್ತಾ ಇದ್ದೀವಿ ಸರ್ ಇದು ಮೇಳದಲ್ಲಿ. 31, 1, 2, 3 ಸರ್. ನಾ ಅಕ್ಟೋಬರ್ 31, ನವೆಂಬರ್ 1, 2, 3 ಇದೆ ಸರ್. ಅರುಣಾ ಕಲಾಮಂದಿರ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಇದೆ ಸರ್. ಅರುಣಾ ಕಲಾಮಂದಿರ ಒಳಗಡೆ ಮತ್ತೆ ಹೊರಗಡೆ, ಆ ಹೊರಗಡೆ ಆ ಫುಡ್ ಕೋರ್ಟ್ ಅಂತ ಇರುತ್ತಲ್ಲ, ಅಲ್ಲೆಲ್ಲ ನಮ್ದು ಪ್ಲೇಸಸ್ ಎಲ್ಲ ಕವರ್ ಮಾಡಿರ್ತೀವಿ. ಪಾರ್ಕಿಂಗ್ ಹಿಂದ್ಗಡೆ ಪಾರ್ಕಿಂಗ್ ಇದೆ, ಒಂದು 70-80 ಕಾರ್ ನಿಲ್ಲಿಸುವಂತ ಪಾರ್ಕಿಂಗ್ ಇದೆ ಸರ್. ಬೈಕ್ ಎಲ್ಲ ಪಕ್ಕದಲ್ಲೇ ನಿಲ್ಲಿಸ್ಬೋದು ಸರ್. ಪಾರ್ಕಿಂಗ್ ವ್ಯವಸ್ಥೆ ಇದೆ. 10ರಿಂದ ರಾತ್ರಿ 10 ಗಂಟೆವರೆಗೆ. ಎಂಟ್ರೆನ್ಸ್ ಎರಡು ಕಡೆ ಇರುತ್ತೆ, ಒಂದ್ ಕಡೆ ಎಂಟ್ರಿ, ಒಂದ್ ಕಡೆ ಉಚಿತ ಪ್ರವೇಶ ಇರುತ್ತೆ. ನಮ್ದು ಎಲ್ಲೂ ಚಾರ್ಜ್ ಇರೋದಿಲ್ಲ ಸರ್ ನಮ್ದು. ಅಂದ್ರೆ ನಾವು ಯಾವ ಹತ್ರ ಡೊನೇಷನ್ ತಗೊಂಡು ಅಥವಾ ಇದೆಲ್ಲ ಯಾವ್ದು ಮಾಡೋದಿಲ್ಲ. ಜೊತೆಗೆ ಜನರ ಹತ್ರನೂ ಅಮೌಂಟ್ ತಗೊಂಡು ಮಾಡೋದಿಲ್ಲ. ನಮ್ಮ ಉದ್ದೇಶ ಜನ ಬರಬೇಕು, ಪರ್ಚೇಸ್ ಆಗ್ಬೇಕು. ಸ್ಟಾಲ್ ಸ್ಟಾಲ್ ಇರುತ್ತೆ, ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಲ್ ಬಾಡಿಗೆಲ್ಲಿ ಇರುತ್ತೆ ಸರ್, ಸ್ಟಾಲ್ನವರಿಗೆಲ್ಲ. ಸ್ಟಾಲ್ನವರಿಗೆ ಅಂದ್ರೆ ರೀಸನಬಲ್ ರೇಟ್ ಮಾಡ್ತೀವಿ. ಬೇರೆ ಎಲ್ಲ ನೀವು ಸ್ವದೇಶಿ ಮೇಳ ಮಾಡುವಾಗ 15,000, ಈಗ ನಾನು ಒಬ್ಬ ಮಾತಾಡ್ತಿದ್ದೆ, ಈ ಕುಶಾಲನಗರದ ಆಗ್ತಾ ಇದೆ 15,000 ರೆಂಟ್ ಅಂತ ಎರಡು ದಿನಕ್ಕೆ. ಎರಡು ದಿನಕ್ಕೆ ನಾವಿಲ್ಲಿ 4,000, 4 ದಿನಕ್ಕೆ 8,000 ಮಾಡ್ತಿದ್ದೀವಿ.
ಸ್ಟಾಲ್ಗಳು ಫ್ರೀಯಾ?
ಇಲ್ಲ, ಸ್ಟಾಲ್.
ಸ್ಟಾಲ್ ನಾವು ನಮ್ ಖರ್ಚಿರುತ್ತಲ್ಲ ಸರ್, ನಮ್ಗೀಗ ಹಾಲ್ ಬಾಡಿಗೆನೆ 2.5 ಲಕ್ಷ ಬರುತ್ತೆ. ಪ್ರಮೋಷನ್ ಮಾಡ್ತಾ ಇದೀವಿ, ನೋಡಿರ್ಬೋದು ನೀವೆಲ್ಲ, ಯೂಟ್ಯೂಬರ್ಸ್ ಆಗಿ ಪ್ರಮೋಷನ್ ಆಗಿರ್ಬೋದು, ಇದ್ರೆಲ್ಲ ಮಾಡ್ತಾ ಇದ್ದೀವಿ. ಮತ್ತೆ ಅಲ್ಲಿ ಶಾಮಿಯಾನ ಹಾಕಿ ಸ್ವಲ್ಪ ಅಷ್ಟು ಸಾಕಾಗೋದಿಲ್ಲ ಹಾಲ್. ಮತ್ತೆ ಟೇಬಲ್ಸ್ ಬೇಕು, 200ಕ್ಕಿಂತ ಹೆಚ್ಚು ಟೇಬಲ್ ಬೇಕು, ಸ್ವಲ್ಪ ಲೈಟಿಂಗ್ ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಮಾಡಿದ್ಮೇಲೆ ಸ್ವಲ್ಪ ಒಳ್ಳೇದು ಮಾಡ್ಬೇಕಾಗತ್ತೆ ಸರ್. ನಾಡ್ದು ನೋಡ್ಬೋದು ನೀವು, ಯಾಕಂದ್ರೆ ನಾವು ಎಲ್ಲ ಇವೆಂಟ್ ಮಾಡಿನೇ ನಾವು ಬಂದ ಎಲ್ಲ ಕಡೆನೂ ಇವೆಂಟ್ ಕೂಡ ಸಕ್ಸಸ್ ಆಗಿದೆ ನಮ್ದು. ಎಲ್ಲೂ ಜನ ಆಗಿಲ್ಲ ಹಾಗೆ ಅಂತ ಎಲ್ಲೂ ಇಲ್ಲ, ಎಲ್ಲ ಕಡೆ ಕೂಡ ಸಕ್ಸಸ್ ಆಗಿದೆ ಸರ್.
ಜನರಿಗೆ ನೀವು ಕನ್ವೀನಿಯಂಟ್ ರೇಟ್ ಅಲ್ಲಿ ಕೊಟ್ರೆ ಆ ಸ್ಟಾಲ್ ಇಲ್ಲ, ನಾವು ಅಲ್ಲಿ ನೋಡಿದ್ದೇವೆ ಈ ಒಂದು ಮಾಡುದು.
ಹಲಸಿನ.
ಆದ್ರೆ ಮೂರು ಹಲಸಿನ ಇಷ್ಟು ಉಳ್ಕಕ್ಕೆ 50 ರೂಪಾಯಿ. ಹೀಗೆ ಮಾಡಿದ ಕೂಡಲೇ ಜನರು ಒಮ್ಮೆ ಬಂದವ ಮತ್ತೆ ಬರುದಿಲ್ಲ, ನಿಮ್ಮ ಹಣನೇ ನಿಮ್ಮ ಇತ್ತು.
ಹೌದು, ಇಲ್ಲಿ ನಾರ್ಮಲ್ ರೇಟ್ ಅಲ್ಲಿ ಇರುತ್ತೆ, ಬರೋದಿಲ್ಲ. ಹೌದು ನೋಡಿ, ನೀವು ನಾಡ್ದು ಬಂದಾಗ ಗೊತ್ತಾಗುತ್ತೆ ಸರ್ ನಿಮ್ಗೆ. ಯಾಕಂದ್ರೆ ನಾವು ಎಲ್ಲ ಕಡೆನೂ ಕೂಡ ರೇಟ್ ಅನ್ನ ನಾವು ಇದ್ ಮಾಡ್ತಾ ಇದ್ದೀವಿ. ನಮ್ಮ ಇವೆಂಟ್ ಅಲ್ಲಿ ಏನಂತ ಹೇಳಿದ್ರೆ ನಾವು ಅವ್ರ ಹತ್ರ ವಾದ ಮಾಡ್ತೀವಿ. ಈ ಕೆಲವು ಕಡೆ ಜಿಲೇಬಿ 100ಕ್ಕೆ ಮಾಡ್ತಾರೆ, ಈ ಪೈನಾಪಲ್ ಜಿಲೇಬಿ ನಾವು 70 80 ಕೆಲವ್ರಿಗೆ ಹೇಳ್ತೀವಿ, ಅದಕ್ಕಿಂತ ಜಾಸ್ತಿ ಮಾಡ್ಬೇಡಿ ಅಂತ. ಹೋಳಿಗೆಯೂ ಹಾಗೆ 40 ರೂಪಾಯಿ ಹೋಳಿಗೆ ಮಾರ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ನಾವು 30 ಅಥವಾ 100ಕ್ಕೆ 4 ಹಾಗೆಲ್ಲ ಮಾಡ್ತೀವಿ, 25 ರೂಪಾಯಿ ಒಂದು ಕೊಡ್ಲಿಕ್ಕೆ ಹೇಳ್ತೀವಿ. ಹೀಗೆಲ್ಲ ಕೊಡ್ತೀವಿ ಸರ್.
ನಿಮಗೆ ಕನ್ವೀನಿಯಂಟ್ ರೇಟ್ ಜನರಿಗೆ ಖಂಡಿತ ಸಕ್ಸಸ್ ಆಗ್ತದೆ.
ಇಲ್ಲ, ನಾವು ಆ ತರನೇ ಮಾಡ್ತೀವಿ. ಅದಕ್ಕೆ ನಾವು 4 ದಿನ ಇಟ್ಟಿವಿ ಸರ್.
ಕೆಲವು ಕಡೆ ಸ್ಟಾಲ್ ರೇಟ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಅವರು
ಅವರು ಇದ್ ಮಾಡ್ತಾರೆ.
ಅದನ್ನು ಜನರಿಗೆ 100
ಅಲ್ಲಲ್ಲ, ನಮ್ಗಂದ್ರ ನಮ್ದ.
ನಾವು ಸ್ಟಾಲ್ ರೇಟ್ ಕಡಿಮೆ ಇರುತ್ತಲ್ಲ,
ರೂಪಾಯಿ ರೇಟ್ ಜಾಸ್ತಿ, ಅದನ್ನು ಜನರು ತಲೆಗೆ ಹಾಕ್ತಾರೆ.
ಹೌದು, ಕೆಲವು ಸಲ ಏನಾಗುತ್ತೆ, ಅವ್ರಿಗೆ ಸ್ಟಾಲ್ ರೆಂಟ್ ಜಾಸ್ತಿ ಇರುತ್ತೆ. ಈಗ ಮಂಗಳೂರಲ್ಲಿ ಮೊನ್ನೆ ಒಂದು ಕದ್ರಲ್ಲ ಆಯ್ತು, ರೆಂಟ್ ಜಾಸ್ತಿ ಅಲ್ಲ ರೀ, ಬರ್ಬಾರ್ದು ಕಡೆ ಅವ್ರು ನಮ್ಮ ಫ್ರೆಂಡೇ ಮಾಡಿದ್ರು.
ನಾವು ಅದಕ್ಕೆ ಸ್ಟಾಲ್ ರೇಟ್ ಕಡಿಮೆ ಇರುತ್ತೆ.
ಈ ಕೆಲಸ ಏನಾಗುತ್ತೆ, ನಾವು ಕೂಡ ಮಾಡಿರ್ತೀವಿ, ಸ್ವಲ್ಪ ವರ್ಕೌಟ್ ಆಗುದಿಲ್ಲ ಅಷ್ಟೇ. ಅಂದ್ರೆ ಈ ವಿಷಯ ಇದ್ ಬರ್ಬಾರ್ದು, ಅಂದ್ರೆ ಇನ್ನೊಂದು ಇವೆಂಟ್ ಬಗ್ಗೆ ನಾವು ಹೇಳಕ್ ಹೋಗ್ಬಾರ್ದು, ನಮ್ ನಾವ್ ಮಾಡ್ಕೋಬೇಕು. ಯಾಕಂದ್ರೆ ಅಲ್ವಾ, ನಮ್ದು ಅದಕ್ಕೆ ಸಂಘ ಆಗುತ್ತೆ ಅದು. ಈಗ ನಮ್ ನಾವ್ ಮಾಡ್ಕೊಳ್ಳೋದು ಸರ್ ಅಲ್ವಾ, ಇನ್ನೊಂದ್ ನಾವು ತಪ್ಪು ದೂರ್ಸೋದು ಸರಿ ಆಗಲ್ಲ, ಆಗುದಿಲ್ಲ. ಇದು ಬರೋದು ಅದು ಬರೋದಿಲ್ಲಲ್ಲ, ಮತ್ತೆ ಹಾಗಲ್ಲ. ಮತ್ತೆ ಇನ್ನೊಂದು ಇವೆಂಟ್ ಬಗ್ಗೆ ನಾವು
ಇಲ್ಲಿ ಆಹಾರ ಅದಿರುವುದು.
ಕಟ್ ಮಾಡಿ. ಆಹಾರ ಅಂದ್ರೆ ನಮ್ಮ ಈಗ ಜನರಿಗೆ ಏನಂತ ಹೇಳಿದ್ರೆ ಸ್ವದೇಶಿ ಉತ್ಪನ್ನಗಳ, ಬರೀ ಸ್ವದೇಶಿ ಅಂತ ಹೇಳಿದ್ರು ಕೂಡ ಜನಗೆ ಅಂತ ಹೇಳಿ ಜನಕ್ಕೆ ಅಷ್ಟು ಇದಾಗುತ್ತೆ. ಫುಡ್ ಅಂತ ಹೇಳಿದ್ರು ಸ್ವಲ್ಪ ನಮ್ಗೆ ಜನವಂತ ಚಾನ್ಸ್ ಆವಾಗ ಏನಾಗುತ್ತೆ, ಅವರಿಗೂ ಪರ್ಚೇಸ್ ಆಗುತ್ತೆ. ಈಗ ನಾನು ಕೂಡ ಕೆಲವು ಸ್ವದೇಶಿ ಮೇಳ ಹೋಗಿರ್ತೀವಿ, ಬರೀ ಸ್ವದೇಶಿ ಉತ್ಪನ್ನಗಳ ಮಾತಿರುತ್ತೆ, ಜನಕ್ಕೆ ಸ್ವಲ್ಪ ಬರುವಂತ ಚಾನ್ಸ್. ಫುಡ್ ಫೆಸ್ಟಿವಲ್ ಅಂತ ಇದಕ್ಕೂ ಸ್ವಲ್ಪ ಬರ್ತಾರೆ. ಹಾ, ಸ್ವದೇಶಿ ಅಲ್ಲ, ಈ ಗೋಬಿ ಇದೆಲ್ಲ ಇರುತ್ತೆ, ಅದು ಐಟಮ್ ಎಲ್ಲ ಸ್ವದೇಶಿ, ವಿದೇಶಿ ಬೇರೆ. ಇಲ್ಲ, ಇದು ಒಳಗೆ ಜಿಲೇಬಿ, ಆಮೇಲೆ ಇನ್ಯಾವ್ದು ಇದು ನಮ್ಮ ರುಮಾಲ್ ರೊಟ್ಟಿ, ಆಮೇಲೆ ನಮ್ಮ ಇದು ಬರುತ್ತೆ ಯಾವ್ದು, ಇನ್ಯಾವ ಸ್ವಲ್ಪ ಬುಕ್ ಆಗಿದೆ, ನಮ್ಮ ಕಾರ್ನ್ಗಳು, ಕಾರ್ನ್ ಐಟಮ್ಸ್, ಈ ತರ ಫುಡ್ ಐಟಮ್ ಕೆಲ ಜನರಲ್ ಇರುತ್ತಲ್ಲ, ಟ್ವಿಸ್ಟರ್ಗಳು ಈ ತರದೆಲ್ಲ ಬರುತ್ತೆ. ಅದೇನಂತ ಹೇಳಿದ್ರೆ ನಮ್ಗೆ ಈ ಕೆಲವು ಸಲ ನೀವು ಸೂಪರ್ ಮಾರ್ಕೆಟ್ ಹೋದ್ರೆ ಒಂದು ಸೈಡಿಗೆ ಒಂದು ಏನೋ ಐಸ್ ಕ್ರೀಮ್ ಇರುತ್ತೆ ಹಾಗೆ, ಯಾಕಂದ್ರೆ ಹಾಗೆ ಮಾಡ್ಬೇಕಾಗತ್ತೆ.
ಐಸ್ ಕ್ರೀಮ್ ಹಾಗೆ.
ಸ್ವದೇಶಿ ಮೇಳಕ್ಕೆ ಆಹಾರ ಮೇಳ ಆಕರ್ಷಣೆ.
ಆಕರ್ಷಣೆ ಇಲ್ಲ. ಏನಾಗತ್ತಂದ್ರೆ ಈಗ ನಾವು ಈ ಶಿವಮೊಗ್ಗ, ದಾವಣಗೆರೆ ನಾನು ಇವೆಂಟ್ ತಗೊಂಡೋಗಿದ್ದೀನಿ. ಅಲ್ಲಿ ಏನಾಗತ್ತೆ, ಬರೀ ಬಟ್ಟೆ ಬರೀ ಇದಂತ ಹೇಳಿದ ಕೂಡ ಅಷ್ಟು ಅಟ್ರಾಕ್ಟ್ ಆಗುದಿಲ್ಲ. ಜನ ಬಂದಿಲ್ಲ ಅಂದ್ರೆ ಪಾಪ ಅವರಿಗೆ ವ್ಯಾಪಾರ ಆಗ್ಬೇಕಲ್ಲ ಸರ್. ದೂರ ದೂರ ಮೈಸೂರಿಂದ, ಬೆಂಗಳೂರಿಂದ, ಹುಬ್ಳಿಯಿಂದ, ಎಲ್ಲಿಂದೆಲ್ಲ ಬರ್ತಾರೆ. ಹೆಗ್ಗೋಡ್ಗ ಅವರ ಇಳ್ಕಲಿಂದ ಬರ್ತಾರೆ, ಇಳ್ಕಲಿಂದ. ಪಾಪ ನಾವು ಅವ್ರು ನಂಬಿ ಬಂದಿರುವಾಗ ನಾವು ಅವರಿಗೆ ಮೋಸ ಮಾಡಬಾರ್ದು ಸರ್. ಯಾಕಂದ್ರೆ ಹೊಟ್ಟೆ ಪಾಡೆ ಬರೋದು. ನಾವೇನು ಅವರು ಕೋಟಿಗಟ್ಟಲೆ ಬಿಸ್ನೆಸ್ ಮಾಡ್ಕೊಂಡು ಬಂದವರಲ್ಲ, ಸಣ್ಣ ಸಣ್ಣ ವ್ಯಾಪಾರಸ್ಥರವರೆಲ್ಲ. ಮತ್ತೆ ನರ್ಸರಿ ಲೋಕಲ್ ಇಲ್ಲೇ ಪುತ್ತೂರಿದೆ ನರ್ಸರಿ ಒಬ್ರು ಬರ್ತಾ ಇದ್ದಾರೆ. ಬಹುಶಃ ವಿಭಿನ್ ಹಾ ಕಬಕದವ್ರು ಅವರು ಅಮೃತ ಇದು ಅಂತ ಇದು ಗ್ರೀನ್ಲ್ಯಾಂಡ್ ಅಲ್ಲಿ ನಿಂತಿಲ್ಲ ಅವರೆಲ್ಲ, ಇವರೆಲ್ಲ ನಮ್ಮ ರಾಬಿನ್ ಇವರೆಲ್ಲ ಗ್ರೀನ್ಲ್ಯಾಂಡ್ ಅವರು. ಹಲಸಿನ ಗಿಡ ಮಾತ್ರ ಅದು ನಮ್ಮ ಬ್ರಹ್ಮಾವರಕ್ಕೆ ಬರ್ತಾರೆ ಅವರು. ಹಲಸಿನ ಗಿಡದಲ್ಲಿ ಫೇಮಸ್ ಅವರು. ಹಾ, ಜಾಕನೇನು ಹೌದು.
ಯಾಕಂದ್ರೆ
ಇದು ಇವರು ನಮ್ಮ ಗ್ರೀನ್ ವರ್ಲ್ಡ್, ಗ್ರೀನ್ ಲ್ಯಾಂಡ್ ಒಳ್ಳೆ ಹುಡುಗ, ನಮ್ಗೆ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಎಲ್ಲ ಕಡೆ ಇವೆಂಟಿಗೂ. ಒಳ್ಳೆ ಹುಡುಗ ಅಂದ್ರೆ ಎಲ್ಲ ಕಡೆ ಇವೆಂಟ್ ನಮ್ ಬರ್ತಾನ ಅವನು. ಮತ್ತೆ ಅವನಿಗೆ ನಾ ಪುತ್ತೂರು ಲೋಕಲ್ ಅಲ್ಲ, ಒಬ್ರಿಗೆ ಕೊಟ್ಟಿದ್ದೀವಿ ಫುಲ್ ಅವರು. ಹೌದು, ಹಾಗೆ ಕೆಲವು ಓಲ್ಡ್ ಸಾರೀಸ್ ಈ ತರದ ಕೆಲವು ಇದೆಲ್ಲ ಇದೆ, ಅದೆಲ್ಲ ಪರ್ಚೇಸ್ ಮಾಡ್ಬೋದು. ಅಂದ್ರೆ ಅವರಿಗೆ ಒಳ್ಳೆ ರೇಟ್ ಮಾಡಿ ತಗೊಳ್ತಾರೆ. ಕೆಲವುದು ಇನ್ನೊಂದು ಏನಂತ ಹೇಳಿದ್ರೆ ಸೀರೀಸ್ ಕೆಲವು ಅಂದ್ರೆ ಫುಡ್ ಐಟಮ್ಸ್ ಅಲ್ಲಿ ಪ್ಯಾಕ್ಡ್ ಐಟಮ್ ಕೂಡ ಬರುತ್ತೆ ಕೆಲವು. ಈಗ RK pickles ಆಗಿರ್ಬೋದು, ಈ ಉಪ್ಪಿನಕಾಯಿಗಳು ಒಳ್ಳೊಳ್ಳೆ ಯಾವುದೇ ಕೆಮಿಕಲ್ ವಿನಿಗರ್ ಹಾಕದೇ ಇರುವಂತ ಉಪ್ಪಿನಕಾಯಿಗಳು. ಹಾಗೆ ನೈಸರ್ಗಿಕ ಉತ್ಪನ್ನ ಚನ್ನಪಟ್ಟಣ ಬೊಂಬೆ, ಚನ್ನಪಟ್ಟಣ ಬೊಂಬೆ 2 ಸ್ಟಾಲ್ ಬರುತ್ತೆ. ಈಗ ನಮ್ಮ ಚನ್ನಪಟ್ಟಣ ಬೊಂಬೆ ನಶಿಸಿ ಹೋಗ್ತಾ ಇದೆ, ನಿಮ್ಗೆ ಗೊತ್ತಿರ್ಬೋದು. ಈಗ ಚೈನಾ ಮೇಡ್ ಐಟಮ್ ಇಂದ ಅದ್ರದ್ದು 2 ಸ್ಟಾಲ್ ಅಲ್ಲ, 2 ಸ್ಟಾಲ್ ಬರ್ತಾ ಇದೆ. ಆಮೇಲೆ ಬೇರೆ ಉತ್ಪನ್ನಗಳೆಲ್ಲ ಬರ್ತಾ ಇದೆ ಸರ್. ಅಂದ್ರೆ 70ಕ್ಕಿಂತ ಹೆಚ್ಚು ಸ್ಟಾಲ್ ಇದೆ ಸರ್ ಟೋಟಲ್. ನಮ್ದೊಂದು ಸ್ಟಾಲ್ ಬುಕ್ ಆಗತ್ತೆ, ಜಾಗ ಜಾಸ್ತಿ ಇಲ್ಲ, ಅದಕ್ಕೆ ನಾವು ಅದಕ್ಕೆ 70 ಸ್ಟಾಲ್ ಕೊಟ್ಟಿದ್ದೀವಿ. ನಮ್ದಂದ್ರೆ ನಮ್ಗೆ ನಾವು ಇವೆಂಟ್ ಮಾಡ್ಲಿಕ್ಕೆ ಹೋಗಿ ನಮ್ದು 200-300 ಫೋನ್ ಮೇಲ್ ಬರುತ್ತೆ, ಆದ್ರೆ ಎಲ್ಲರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ. ಮುಂದಿನ ದಿನದಲ್ಲಿ ಒಂದು ಓಪನ್ ಗ್ರೌಂಡ್ ಅಲ್ಲಿ ಮಾಡೋ ಸರ್, ಧೈರ್ಯ ಬರ್ಲಿ.
ಇಲ್ಲೆಲ್ಲ ಮಾಡ್ಬೋದು.
ಹೌದು, ಮಾಡೋ ಸರ್, ಮುಂದಿನ ದಿನದಲ್ಲಿ ನಾವು ರೆಡಿ ಇದ್ದೀವಿ.
ಹಲಸು ಮೇಲೆ ಇದೆಯಾ?
ಹೌದು, ಇಲ್ಲ ಹೌದು. ಅಲ್ಲಿ ನಮ್ಗೆ ಬಜೆಟ್ ಕಷ್ಟ ಆಗುತ್ತೆ ಸರ್.
ಕಡಿಮೆ. ಅವರಿಗೆ 2.5 ಲಕ್ಷ ನೀವು.
ಅಲ್ಲ.